ನಮಸ್ಕಾರ ಗೆಳೆಯರೇ, ಭಾರತವು ಮತ್ತೊಮ್ಮೆ ತನ್ನ ಕ್ಷಿಪಣಿ ಸಾಮರ್ಥ್ಯವನ್ನ ಇಡೀ ಜಗತ್ತಿಗೆ ಪ್ರದರ್ಶಿಸುವುದಕ್ಕಾಗಿ ಹೊರಟಿದೆ ಹಾಗೂ ಈ ಕುರಿತಾದ ಸುದ್ದಿ ಈಗ ದೇಶಾದ್ಯಂತ ಚರ್ಚೆಯಲ್ಲಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಸುದ್ದಿ ಏನು, ಈ ಕ್ಷಿಪಣಿ ಪರೀಕ್ಷೆಯ ಹಿಂದಿನ ಉದ್ದೇಶ, ಅದರ ಶಕ್ತಿ ಮತ್ತು ಇದರಿಂದ ಭಾರತಕ್ಕೆ ಆಗುವ ಪ್ರಯೋಜನಗಳ ಬಗ್ಗೆ ಇಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಸುದ್ದಿ ಏನಿದೆ ಅನ್ನೋದರ ಬಗ್ಗೆ ಹೇಳುವುದಾದ್ರೆ, ಭಾರತ ಸರ್ಕಾರವು ಇದೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಬಂಗಾಳ ಕೊಲ್ಲಿಯ ಕೆಲವು ಪ್ರದೇಶಗಳನ್ನ ಹಾರಾಟ ನಿಷಿದ್ಧ ವಲಯ ಅಂದ್ರೆ ನೋ ಫ್ಲೈ ಝೋನ್ ಅಂತ ಘೋಷಿಸಿ ನೋಟಿಸ್ ಟು ಏರ್ಮನ್ ನೋಟಾಮ್ ಅನ್ನ ಬಿಡುಗಡೆ ಮಾಡಿದೆ. ಇದು ಸಾಮಾನ್ಯವಾಗಿ ಕ್ಷಿಪಣಿ ಪರೀಕ್ಷೆಗಳ ಸಮಯದಲ್ಲಿ ಮಾಡುವ ಒಂದು ಪೂರ್ವಭಾವಿ ಎಚ್ಚರಿಕೆಯಾಗಿದೆ. ಈ ನೋಟಾಮ್ನಲ್ಲಿ ತಿಳಿಸಲಾದ ವ್ಯಾಪ್ತಿಯ ಪ್ರಕಾರ ಈ ಪರೀಕ್ಷೆಯು ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದವರೆಗಿನ ವ್ಯಾಪ್ತಿಯನ್ನ ಹೊಂದಿರಲಿದೆ. ಈ ಪರೀಕ್ಷೆಯು ಒಡಿಶಾ ಕರಾವಳಿಯ ಅಬ್ದುಲ್ ಕಲಾಂ ದ್ವೀಪದಿಂದ ನಡೆಯುವ ಸಾಧ್ಯತೆ ಇದೆ. ಭಾರತ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಈ ಪರೀಕ್ಷೆಯ ನೇತೃತ್ವ ವಹಿಸಿದೆ. ಹಾಗಾದ್ರೆ ಅದು ಯಾವ ಕ್ಷಿಪಣಿಯ ಪರೀಕ್ಷೆ ಇರಬಹುದು? ಸೊ ನೋಡಿ ಗೆಳೆಯರೆ, ಈ ಪರೀಕ್ಷೆಯ ವ್ಯಾಪ್ತಿಯು ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಿಂತ ಹೆಚ್ಚಿರುವುದರಿಂದ ಇದು ಅಗ್ನಿ ಸೀರೀಸ್ನ ಕ್ಷಿಪಣಿಗಳಲ್ಲಿ ಒಂದಾಗಿರಬಹುದು ಅಂತ ಎಕ್ಸ್ಪರ್ಟ್ಸ್ ಅವರು ಅಂದಾಜಿಸಿದ್ದಾರೆ. ಅದರಲ್ಲೂ ಇದು new generation medium range missile Agni Prime ಆಗಿರುವ ಸಾಧ್ಯತೆ ಇದೆ. ಅಗ್ನಿ ಪ್ರೈಮ್ ಶಕ್ತಿ ಮತ್ತು ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದರೆ ಇದರ ರೇಂಜ್ ಸಾವಿರರಿಂದ ಎರಡು ಸಾವಿರ ಕಿಲೋಮೀಟರ್ ವರೆಗೆ ಇದೆ. ಹಾಗೂ ತಂತ್ರಜ್ಞಾನದ ಬಗ್ಗೆ ಹೇಳುವುದಾದ್ರೆ ಇದು ಹಳೆಯ ಅಗ್ನಿ ಕ್ಷಿಪಣಿಗಳಿಗಿಂತ ಹೆಚ್ಚು ಸುಧಾರಿತ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿದೆ. ಸ್ಪೀಡ್ ಮತ್ತು ಆಕ್ಯುರಸಿ ಬಗ್ಗೆ ಹೇಳುವುದಾದ್ರೆ ಈ ಕ್ಷಿಪಣಿಯು ಹಗುರವಾಗಿದ್ದು ಹೆಚ್ಚು ವೇಗ ಮತ್ತು ನಿಖರತೆಯಿಂದ ಗುರಿಯನ್ನು ತಲುಪುತ್ತದೆ. ಇದು ಪಿನ್ ಪಾಯಿಂಟ್ ನಿಖರತೆಯೊಂದಿಗೆ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೇನೆ ಇದರ ಮೊಬೈಲಿಟಿ ಅಂದ್ರೆ ಚಲನಶೀಲತೆ ಬಗ್ಗೆ ಹೇಳುವುದಾದ್ರೆ ಇದರ ಚಿಕ್ಕ ಗಾತ್ರ ಮತ್ತು ಹೆಚ್ಚಿನ ಚಲನಶೀಲತೆಯಿಂದಾಗಿ ಇದನ್ನು ಸುಲಭವಾಗಿ ಉಡಾವಣೆ ಮಾಡಬಹುದು. ಹಾಗಾದ್ರೆ ಈ ಪರೀಕ್ಷೆಗಳಿಂದ ಭಾರತಕ್ಕೆ ಏನು ಲಾಭ? ಸೊ ನೋಡಿ ಗೆಳೆಯರೆ, ಭಾರತವು ಈ ರೀತಿಯ ಕ್ಷಿಪಣಿ ಪರೀಕ್ಷೆಗಳನ್ನ ನಿರಂತರವಾಗಿ ನಡೆಸುತ್ತಾ ಬರ್ತಾ ಇದೆ. ಇದರ ಹಿಂದಿನ ಪ್ರಮುಖ ಉದ್ದೇಶಗಳ ಬಗ್ಗೆ ಹೇಳುವುದಾದ್ರೆ ಮೊದಲನೆಯದಾಗಿ ರಕ್ಷಣಾ ಸಾಮರ್ಥ್ಯದ ಹೆಚ್ಚಳ. ಗೆಳೆಯರೆ, ಈ ಪರೀಕ್ಷೆಗಳು ಭಾರತದ ಮಿಲಿಟರಿ ಶಕ್ತಿ ಮತ್ತು ರಕ್ಷಣಾ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸುತ್ತವೆ. ಎರಡನೇದಾಗಿ ಶತ್ರುಗಳಿಗೆ ಎಚ್ಚರಿಕೆ. ಕ್ಷಿಪಣಿಗಳ ನಿರಂತರ ಪರೀಕ್ಷೆಗಳ ಮೂಲಕ ಭಾರತವು ತನ್ನ ಶತ್ರು ರಾಷ್ಟ್ರಗಳಿಗೆ, ವಿಶೇಷವಾಗಿ ಪ್ರಾದೇಶಿಕ ಭದ್ರತೆಗೆ ಅಪಾಯ ತಂದೊಡ್ಡುವ ದೇಶಗಳಿಗೆ ಬಲವಾದ ಸಂದೇಶವನ್ನ ರವಾನಿಸುತ್ತದೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂತೆ ವೈರಿಗಳ ಮನೆಗೆ ನುಗ್ಗಿ ಹೊಡೆಯುವ ಸಾಮರ್ಥ್ಯ ಭಾರತಕ್ಕಿದೆ ಅನ್ನೋ ಸಂದೇಶವನ್ನ ಈ ಪರೀಕ್ಷೆಗಳು ಮತ್ತಷ್ಟು ದೃಢಪಡಿಸುತ್ತವೆ. ಮೂರನೇದಾಗಿ ಸೆಲ್ಫ್ ರಿಲಯನ್ಸ್ ಅಂದ್ರೆ ಸ್ವಾವಲಂಬನೆ. ಈ ಕ್ಷಿಪಣಿ ಪರೀಕ್ಷೆಗಳು ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಸ್ವದೇಶಿ ತಂತ್ರಜ್ಞಾನದ ಬಳಕೆಗೆ ಹೆಚ್ಚಿನ ಒತ್ತು ನೀಡಿ ಭಾರತವನ್ನ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡ್ತಾವೆ. ನಾಲ್ಕನೇದಾಗಿ ಮಾಡರ್ನೈಸೇಷನ್ ಅಂದ್ರೆ ಆಧುನೀಕರಣ.
ಇಂದಿನ ಮತ್ತು ನೆಕ್ಸ್ಟ್ ಜನರೇಷನ್ನ ಭದ್ರತಾ ಸವಾಲುಗಳನ್ನು ಎದುರಿಸಲು ನಮ್ಮ ಶಸ್ತ್ರಾಸ್ತ್ರ ಸಂಗ್ರಹವನ್ನ ಆಧುನೀಕರಿಸುವುದು ಈ ಪರೀಕ್ಷೆಗಳ ಮುಖ್ಯ ಗುರಿಯಾಗಿದೆ. ಹಾಗೆಯೇ ಇತ್ತೀಚಿನ ಪರೀಕ್ಷೆಗಳ ಬಗ್ಗೆ ಹೇಳೋದಾದರೆ, ಭಾರತವು ಇತ್ತೀಚೆಗೆ ಹಲವು ಪ್ರಮುಖ ಕ್ಷಿಪಣಿಗಳ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಅದರಲ್ಲಿ ಅಗ್ನಿ ಫೈವ್ ಆಗಸ್ಟ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಡಿಶಾದ ಚಾಂದಿಪುರದಲ್ಲಿ ಐದು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಅಗ್ನಿ ಫೈವ್ ಕ್ಷಿಪಣಿ ಪರೀಕ್ಷೆ ಯಶಸ್ವಿಯಾಗಿದೆ. ಹಾಗೂ ಇದು ಏಷ್ಯಾ, ಚೀನಾ ಮತ್ತು ಯುರೋಪ್ನ ಕೆಲವು ಭಾಗಗಳನ್ನ ತನ್ನ ರೇಂಜಲ್ಲಿ ತರಬಲ್ಲದು. ಎರಡನೇದಾಗಿ ಅಗ್ನಿ ಟೂ ಮತ್ತು ಅಗ್ನಿ ಒನ್. ಇತ್ತೀಚೆಗೆ ಪರಮಾಣು ಸಾಮರ್ಥ್ಯದ ಈ ಅಗ್ನಿ ಟೂ ಮತ್ತು ಅಗ್ನಿ ಒನ್ ಶಾರ್ಟ್ ರೇಂಜ್ ಕ್ಷಿಪಣಿಗಳನ್ನ ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. ಹಾಗೂ ಎಲ್ಲ ಪರೀಕ್ಷೆಗಳು ಭಾರತದ ಆಕ್ರಮಣಕಾರಿ ಮತ್ತು ರಕ್ಷಣಾತ್ಮಕ ಕ್ಷಿಪಣಿ ಸಾಮರ್ಥ್ಯಗಳನ್ನ ಹೆಚ್ಚಿಸುತ್ತಿವೆ. ಮುಂಬರುವ ಪರೀಕ್ಷೆಗಳು ಸಹ ನಮ್ಮ ರಕ್ಷಣಾ ವ್ಯವಸ್ಥೆಯನ್ನ ಮತ್ತಷ್ಟು ಬಲಪಡಿಸಿ ಯಾವುದೇ ರೀತಿಯ ಸವಾಲುಗಳನ್ನು ಎದುರಿಸಲು ಭಾರತವನ್ನ ಸಜ್ಜುಗೊಳಿಸುತ್ತವೆ. ಗೆಳೆಯರೇ, ಕ್ಷಿಪಣಿ ಪರೀಕ್ಷೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.